ಏನು ಒಂದು ಭಾರತೀಯ ಪರಿವರ್ತನಾ ಸಂಘ ಪಾವಗಡ ಘಟಕ ಹಾಗೂ ನಮ್ಮ ಹಿರಿಯರು ಮತ್ತು ಗುರುಗಳು ಆದಂತಹ ಹೈ ಹೈಕೋರ್ಟ್ನ ವಕೀಲರಾದ ಹರಿರಾಮ್ ಸರ್ ನೇತೃತ್ವದಲ್ಲಿ ಸ್ಥಳೀಯ ಜೈ ಭೀಮ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಏನು ಈ ಒಂದು ಭಾಗದಲ್ಲಿ ತುಂಬ ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದಿರೋಂಥ ಜನಗಳ ಒಂದು ಸಹಕಾರ ತುಂಬ ಹಿಂದುಳಿದಿರೋದ್ರಿಂದ ತುಂಬ ಇಲ್ಲೊಂದು ಜನ ಜನಪ್ರತಿನಿಧಿಗಳೇ ಆಗಲಿ ತುಂಬ ನೆಗ್ಲಿಜೆನ್ಸಿಯಾರ ಮಾಡೋದ್ರಿಂದ ತುಂಬ ಒಂದು ಕಣ್ಣಿನ ಪೊರೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇನ್ನಿತರೆ ಒಂದು ಹೆಚ್ಚಿನ ಚಿಕಿತ್ಸೆಗಾಗಲಿ ಬೆಂಗಳೂರು ಹೋಗೋಂಥ ಒಂದು ಅವಕಾಶಗಳು ಸಮೇತ ಕಳ್ಕೊಂಡಿದ್ದಾರೆ. ಅಂಥ ಒಂದು ಇದು ಒಂದು ಕಾರ್ಯಕ್ರಮ ಹಾಕ್ಕೊಂಡಿರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಈಗಾಗಲೇ ಸುಮಾರು ಒಂದು ಗಂಟೆ ಆಗ್ತಾ ಬಂದಿದೆ. ಸುಮಾರು ಒಂದು ನೂರು ನೂರು ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಐದು ಗಂಟೆವರೆಗೂ ನಾಲ್ಕು ನಾಲ್ಕು ಐದು ಗಂಟೆವರೆಗೂ ನೋಡ್ತಾ ಇರ್ತೀವಿ. ಸುಮಾರು ಸಾಕಷ್ಟು ಒಂದು ಐನೂರಿಂದ ಆರುನೂರು ಜನ ಇದು ಒಂದು ಶಿಬಿರದ ಪ್ರಯೋಜನ ಪಡೀತಾರೆ ಅಂತ ಒಂದು ನನ್ನ ಒಂದು ಆಶಯ. ಎಲ್ರಿಗೂ ಈ ಶಿಬಿರ ಅತ್ಯುತ್ತಮವಾಗಿ ಅವಕಾಶವಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೇಳ್ಕೊಡ್ತೀನಿ. ಜೈ ಭೀಮ್, ಜೈ ಬುದ್ಧ.
ನಮಸ್ಕಾರ, ಜೈ ಭೀಮ್. ಇಂದು ನ್ಯಾಯದಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಿ ಪಿ ಎಸ್ ಪಾವಗಡ ಘಟಕ ಹಾಗೂ ನಿಸರ್ಗ ದೃಷ್ಟಿಧಾಮ ಮತ್ತು ಜೈ ಭೀಮ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನ್ಯಾಯದಗುಂಟೆ ಇವರ ಸಹಯೋಗದೊಂದಿಗೆ ಅದ್ಭುತವಾಗಿ ಈ ಪಾವಗಡ ತಾಲೂಕಿನ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಈ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಮೊಟ್ಟ ಮೊದಲಿಗೆ ನಮ್ಮ ಬಿ ಪಿ ಎಸ್ ಸಂಘ ಮತ್ತು ನಮ್ಮ ಜೈ ಭೀಮ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನ್ಯಾಯದಗುಂಟೆ ಅವರ ವತಿಯಿಂದ ಅದ್ಭುತವಾಗಿ ನಡೆಯುತ್ತಿದೆ. ಈಗಾಗಲೇ ನೂರು ಸಂಖ್ಯೆಯಲ್ಲಿ ಪೇಷಂಟ್ಗಳು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಮುಂದೆ ಇನ್ನೂ ಜನಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ಈ ಸುವರ್ಣಾವಕಾಶವನ್ನು ಅದ್ಭುತವಾಗಿ ಸದುಪಯೋಗಪಡಿಸಿಕೊಂಡು ನಮ್ಮ ಎಲ್ಲ ಕಣ್ಣಿನ ತಪಾಸಣಾ ಶಿಬಿರವನ್ನು ಯಶಸ್ವಿಗೊಳಿಸಿ ಮತ್ತು ಅದೇ ರೀತಿ ಉತ್ತಮವಾಗಿ ನಮ್ಮ ಯುವಕರು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಆ ಯುವಕರಿಗೆಲ್ಲ ನಾವು ವಂದನೆ ತಿಳಿಸುತ್ತಾ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮೂಲ ನಿವಾಸಿ.